ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನವರಾತ್ರಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ದಸರಾ ಹಬ್ಬದಲ್ಲಿ ನಾವು ನವರಾತ್ರಿಯ ದಿನಗಳನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಯಾವ ಯಾವ ಸರಳ ಪೂಜೆಗಳನ್ನು ಮಾಡ್ಕೋಬೋದು ಅದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ನವರಾತ್ರಿ ಉತ್ಸವ ಶುರುವಾಗ್ತಾ ಇದೆ. ಅವತ್ತು ಪಾಡ್ಯ ಇದೆ. ಅವತ್ತಿನಿಂದ ಕೆಲವೊಬ್ಬರು ಒಂಬತ್ತು ದಿನಗಳು ಪೂಜೆಗಳನ್ನು ಮಾಡ್ತಾ ಹೋಗ್ತಾರೆ, ಕೆಲವೊಬ್ಬರು ಸಪ್ತರಾತ್ರೋತ್ಸವ ಅಂತ ಮಾಡ್ತಾರೆ, ಕೆಲವೊಬ್ಬರು ಪಂಚರಾತ್ರೋತ್ಸವ, ತ್ರಿರಾತ್ರೋತ್ಸವ, ಹೀಗೆ ಅವರವರ ಮನೆಯ ಪದ್ಧತಿಗೆ ಅನುಸಾರವಾಗಿ ಒಂಬತ್ತು ದಿನಗಳು, ಏಳು ದಿನಗಳು, ಐದು ದಿನಗಳು, ಮೂರು ದಿನಗಳು, ಹೀಗೆ ಮನೆಯಲ್ಲಿ ಹೇಗೆ ಪದ್ಧತಿಯನ್ನು ಮಾಡ್ತಾ ಬಂದಿದ್ದಾರೋ ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಕೆಲವ್ರ ಮನೆಗಳಲ್ಲಿ ಘಟ ಸ್ಥಾಪನೆ ಇರುತ್ತೆ, ದೀಪ ಸ್ಥಾಪನೆ ಇರುತ್ತೆ. ಕೆಲವೊಬ್ಬರು ಒಂಬತ್ತು ದಿನಗಳು ದೀಪವನ್ನು ಹಾಕ್ತಾರೆ, ಕೆಲವೊಬ್ಬರು ಏಳು ದಿನ, ಐದು ದಿನ, ಮೂರು ದಿನ ಹೀಗೆ ದೀಪವನ್ನು ದೇವರಿಗಾಗಿ ಅಖಂಡ ದೀಪವನ್ನು ಹಾಕ್ತಾರೆ. ಈಗ ಕೆಲವ್ರ ಮನೆಗಳಲ್ಲಿ ಕುಲದೇವರ ಆರಾಧನೆ ಇರುತ್ತೆ, ಕಳಸವನ್ನು ಇಟ್ಟು ಕುಲದೇವರ ಪೂಜೆಯನ್ನು ಮಾಡ್ತಾರೆ. ಕೆಲವೊಬ್ಬರು ವೆಂಕಟರಮಣನ ಪೂಜೆಯನ್ನು ಮಾಡ್ತಾರೆ. ಹೀಗೆ ಬೇರೆ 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 ವಿಧವಾಗಿ ಅವರವರ ಮನೆಯ ಪದ್ಧತಿಗೆ ಅನುಸಾರವಾಗಿ ಮಾಡ್ತಾರೆ. ಕೆಲವೊಬ್ಬರು ಇಷ್ಟ ದೈವದ ಅನುಸಾರವಾಗಿ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ನವರಾತ್ರೋತ್ಸವದಲ್ಲಿ ಯಾವ ರೀತಿಯಲ್ಲಾದರೂ ನೀವು ದೇವರ ಆರಾಧನೆಯನ್ನು ಮಾಡ್ಬೋದು. ತುಂಬ ವಿಶೇಷವಾದ ದಿನಗಳು ಈ ಒಂದು ಹತ್ತು ದಿನಗಳು ಅಂತ ಹೇಳ್ತೀನಿ. ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ಇದೆ. ಅಲ್ಲಿ ತನಕನೂ ನಾವು ಹಬ್ಬಗಳನ್ನು ಆಚರಣೆ ಮಾಡಬೇಕು. ತುಂಬ ವಿಶೇಷವಾದ ದಿನ. ದುರ್ಗಾಷ್ಟಮಿ ಬರುತ್ತೆ, ಮತ್ತು ಲಲಿತಾ ಪಂಚಮಿ ಬರುತ್ತೆ, ಸರಸ್ವತಿಯ ಆಹ್ವಾನ ಒಂದಿನ ಇರುತ್ತೆ, ಸರಸ್ವತಿ ಪೂಜೆ, ಸರಸ್ವತಿಯ ವಿಸರ್ಜನೆ, ಹೀಗೆ ಮತ್ತು ಮಹಾನವಮಿಯನ್ನು ಆಚರಣೆ ಮಾಡ್ತೀವಿ. ಪ್ರತಿಯೊಂದು ದಿನವೂ ಹಬ್ಬನೇ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ದಿನಗಳಲ್ಲಿ ನಾವು ಯಾವ ರೀತಿಯಾದರೂ ದೇವರ ಪೂಜೆ, ಆರಾಧನೆ ಇದನ್ನೆಲ್ಲ ನಾವು ವಿಶೇಷವಾಗಿ ಮಾಡ್ಕೋಬೇಕು. ಅದರಲ್ಲೂ ನವದುರ್ಗೆಯರ ಆರಾಧನೆ ಅಂತೂ ತುಂಬ ಶ್ರೇಷ್ಠವಾದದ್ದು. ನವರಾತ್ರೋತ್ಸವ ಅಂತಲೇ ಕರೀತಾರೆ, ಅಂದರೆ ರಾತ್ರಿಯಲ್ಲಿ ಉತ್ಸವಗಳನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ತುಂಬ ವಿಶೇಷವಾದ ದಿನ. ವೆಂಕಟರಮಣನ ಪೂಜೆ ತುಂಬ ವಿಶೇಷವಾದದ್ದು. ಹೀಗೆ ನಾನು ಪ್ರತಿ ವರ್ಷವೂ ತಿಳಿಸ್ತಾ ಬರ್ತಾ ಇದ್ದೀನಿ ಯಾವ್ಯಾವ ಪೂಜೆಗಳನ್ನು ಮಾಡ್ಕೋಬೇಕು ಅಂತ. ಸ್ವಲ್ಪ ಮುಂಚಿತವಾಗಿಯೇ ಒಂದು ವಾರ ಇದೆ, ಹಾಗಾಗಿ ಇವಾಗಿಂದನೇ ಹೇಳ್ತಾ ಇದ್ದೀನಿ. ತುಂಬ ಪ್ರಶ್ನೆಗಳು ಬರುತ್ತೆ, ಅದಕ್ಕೆಲ್ಲ ಉತ್ತರಗಳು ಹೇಳಬೇಕಾಗತ್ತೆ. ಮತ್ತು ವೀಡಿಯೋಗಳು ಸಹ ತುಂಬ ಇದೆ ಹೇಳುವಂಥದ್ದು. ಸ್ವಲ್ಪ ದಿನಗಳಾದರೆ ನಾನು ಸಹ ತುಂಬ ಬ್ಯುಸಿ ಆಗಿಬಿಡ್ತೀನಿ, ಯಾಕಂದರೆ ನಮ್ಮನೇಲೂ ಸಹ ದೀಪ ಹಾಕೋದಿದೆ, ನಿಮಗೆಲ್ಲ ಗೊತ್ತಿದೆ, ಹೋದ ವರ್ಷವೂ ಹೇಳಿದ್ದೆ. ಹಾಗಾಗಿ ನಮ್ಮ ಮನೆಯಲ್ಲಿ ಮೂಲ ನಕ್ಷತ್ರದಿಂದ ದೀಪವನ್ನು ಹಾಕ್ತೀವಿ ವಿಜಯದಶಮಿ ತನಕ. ಹಾಗೆ ಒಬ್ಬೊಬ್ಬರ ಮನೆ ಪದ್ಧತಿ ಒಂದೊಂದು ಥರ ಇರುತ್ತೆ. ಮನೆಗಳಲ್ಲಿ ಹೇಗೆ ಮಾಡ್ಕೊಂಬಂದಿದ್ದಾರೋ ಅದೇ ರೀತಿಯಾಗಿ ಪದ್ಧತಿಯನ್ನು ಆಚರಣೆ ಮಾಡಬೇಕು. ಇನ್ನು ದೀಪ ಹಾಕೋದು ಪದ್ಧತಿ ಇದ್ರೇ ಹಾಕಬೇಕಾ, ನಾವು ಅಖಂಡ ದೀಪವನ್ನು ಹಾಕ್ಬೋದಾ ಅಂದರೆ ಹಾಕ್ಬೋದು, ಅದಕ್ಕೇನು ತಪ್ಪಿಲ್ಲ. ದೇವರ ಮುಂದೆ ದೀಪ ಹಾಕೋದು, ಅಖಂಡ ದೀಪ ಹಾಕೋದು ತುಂಬ ಶ್ರೇಷ್ಠವಾದದ್ದು ಮನೆಗೆ. ಹಾಗಾಗಿ ಈ ಒಂದು ಆಚರಣೆಗಳ ಬಗ್ಗೆ ನಿಮಗೆ ಒಂದಾದ ಮೇಲೆ ಒಂದು ತಿಳಿಸ್ತಾ ಹೋಗ್ತೀನಿ. ಸುಲಭವಾಗಿ ನಾವು ಯಾವ ಯಾವ ಪೂಜೆಯನ್ನು ಮಾಡ್ಕೋಬೋದು ಅದನ್ನು ಸಿಂಪಲ್ಲಾಗಿ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಂತೆ. ಆಮೇಲೆ ಘಟಸ್ಥಾಪನೆ, ದೀಪಸ್ಥಾಪನೆ, ದುರ್ಗಾದೇವಿಯ ಆರಾಧನೆ ಎಲ್ಲ ವಿಷಯದ ಬಗ್ಗೆ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ.
ಈಗ ಪೂಜೆಗಳನ್ನು ಯಾವುದ್ಯಾವುದು ಮಾಡ್ಕೋಬೋದು ಅಂತ ನೋಡೋಣ. ಪಾಡ್ಯದಿಂದ ಶುರು ಮಾಡಿ, ನವರಾತ್ರಿ ಪಾಡ್ಯದಿಂದ ಒಂಬತ್ತು ದಿನಗಳು ಶ್ರೀಚಕ್ರ ಹಾಕಿ ಪೂಜೆಯನ್ನು ಮಾಡ್ಬೋದು. ಅಂದರೆ ಶ್ರೀಚಕ್ರ ರಂಗೋಲಿ ಈಗಾಗಲೇ ತೋರಿಸಿದ್ದೀನಲ್ಲ, ಆ ರೀತಿಯಾಗಿ ಶ್ರೀಚಕ್ರವನ್ನು ಬಿಡಿಸಿ ದಿನನಿತ್ಯ ಒಂಬತ್ತು ದಿನಗಳು ಶ್ರೀಚಕ್ರ ಪೂಜೆ ಮಾಡ್ಕೊಳ್ಳೋದು, ಕುಂಕುಮಾರ್ಚನೆ ಮಾಡೋದು, ಪುಷ್ಪಾರ್ಚನೆ ಮಾಡೋದು, ಲಕ್ಷ್ಮೀದೇವಿಯ ಅಷ್ಟೋತ್ತರಗಳನ್ನು ಹೇಳಿ ಅರ್ಚನೆಯನ್ನು ಮಾಡೋದು, ಆರತಿಯನ್ನು ಮಾಡೋದು, ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ದುರ್ಗಾದೇವಿ ಪೂಜೆಯನ್ನು ಮಾಡ್ಬೋದು. ಅಂದರೆ ಒಂದು ದೀಪವನ್ನು ಹಚ್ಚಿಟ್ಟು ಆ ದೀಪಕ್ಕೆ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ದೀಪ ಹಚ್ಚಬೇಕು. ಆ ದೀಪಕ್ಕೇ ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ದುರ್ಗಾದೇವಿ ಅಂತ ಹೇಳಿ ದೀಪದ ಪೂಜೆಯನ್ನು ಮಾಡ್ಕೋಬೋದು. ಅದಕ್ಕೆ ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು, ಪುಷ್ಪಾರ್ಚನೆಯನ್ನು ಮಾಡ್ಕೋಬೋದು. ಹೀಗೆ ದೀಪದ ಪೂಜೆ ತುಂಬ ಶ್ರೇಷ್ಠ. ದುರ್ಗಾದೇವಿಯ ಸನ್ನಿಧಾನ ಇರುತ್ತೆ, ಹಾಗಾಗಿ ತುಂಬ ವಿಶೇಷವಾದ ಪೂಜೆ. ಆಮೇಲೆ ಶ್ರೀನಿವಾಸ ಕಲ್ಯಾಣವನ್ನು ಪ್ರತಿನಿತ್ಯ ಹೇಳಬೇಕಾಗುತ್ತೆ. ವಿಜಯದಶಮಿ ತನಕನೂ ಶ್ರೀನಿವಾಸ ಕಲ್ಯಾಣವನ್ನು ಹೇಳಬೇಕು. ಮತ್ತು ಪಾಡ್ಯದ ದಿನ ವೆಂಕಟೇಶ ದೇವರ ಮತ್ತು ಇಲ್ಲಾಂದರೆ ಶ್ರೀನಿವಾಸ ಕಲ್ಯಾಣದ ಫೋಟೋ ಇರುತ್ತೆ, ಅದನ್ನು ಒರೆಸ್ಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಮತ್ತು ಸ್ತುತಿರತ್ನ ಮಾಲವನ್ನು ಹೇಳ್ಕೋಬೇಕು. ಪ್ರತಿನಿತ್ಯ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೋಬೇಕು. ಮತ್ತು ಸ್ತುತಿರತ್ನಮಾಲಾ ಅಂತ ಬರುತ್ತೆ, ಅದನ್ನು ಸಹ ವಿಡಿಯೋ ಹಾಕಿದ್ದೀನಿ ನಾನು, ಅದನ್ನು ಸಹ ಹೇಳ್ಕೋಬೇಕು ಪ್ರತಿನಿತ್ಯ. ಹೀಗೆ ನಿಮಗೆ ಅನುಕೂಲ ಇದೆ ಅಂದರೆ ದಿನನಿತ್ಯ ಫೋಟೋ ಒರೆಸಿ ಮತ್ತು ಬೇರೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಇನ್ನೊಂದು ಮಾಡ್ಬೋದು, ಏನಂದರೆ ಈ ಗೆಜ್ಜೆ ವಸ್ತ್ರ ಏರಿಸಿರ್ತೀರಲ್ವ ಪಾಡ್ಯದ ದಿನ, ಅದ್ರ ಮೇಲೆ ಮತ್ತೆ ಮತ್ತೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಹೂವನ್ನೊಂದೇ ತೆಗಿಬೇಕು, ಬೇರೆ ಹೂವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಹಾಗೇ ಇರಲಿ, ಅದರ ಮೇಲೆ ಮತ್ತೆ ಮತ್ತೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಒಂಬತ್ತು ದಿನಗಳು ಪೂಜೆಯನ್ನು ಮಾಡೋದು. ವಿಜಯದಶಮಿ ತನಕನೂ ಪೂಜೆಯನ್ನು ಮಾಡಬೇಕು. ಹೀಗೆ ಕೆಲವೊಬ್ಬರು ಪೂಜೆಗಳನ್ನು ಮಾಡ್ತಾರೆ. ಅಂದರೆ ಫೋಟೋನ ಒಂದು ಮಣೆಯ ಮೇಲೆ ಇಟ್ಕೋಬೇಕು, ಕದಲಿಸಬಾರ್ದು. ಒಂದು ಕಡೆ ನೀವು ಭದ್ರವಾಗಿ ರಂಗೋಲಿ ಹಾಕಿ ಮಣೆಯನ್ನು ಹಾಕಿ ಮಣೆಯ ಮೇಲೆ ಶ್ರೀನಿವಾಸ ದೇವರ ಫೋಟೋವನ್ನು ಇಟ್ಕೊಂಡು, ಶ್ರೀನಿವಾಸ ದೇವರು ಪದ್ಮಾವತಿ ಇರಬೇಕು, ಹಾಗೆ ಆ ಫೋಟೋವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಬರಬೇಕು. ದಿನನಿತ್ಯ ದೀಪವನ್ನು ಹಚ್ಚಬೇಕು ಮತ್ತು ಈ ರೀತಿಯಾಗಿ ದೇವರ ಸ್ತೋತ್ರವನ್ನು ಹೇಳ್ಕೋಬೇಕು. ಶ್ರೀನಿವಾಸ ಕಲ್ಯಾಣ ಸ್ತುತಿರತ್ನ ಮಾಲವನ್ನು ಹೇಳ್ಕೊಂಡು ಏನಾದರೂ ನಿಮಗೇನು ಸಾಧ್ಯವಾಗುತ್ತೋ ಅದನ್ನು ನೈವೇದ್ಯವನ್ನು ಮಾಡೋದು. ಹಣ್ಣು ಕಾಯಿ, ಮತ್ತು ಈಗ ಹಾಲು ಬರೋದಿಲ್ಲ, ವ್ರತ ಇದೆ, ಅದಕ್ಕೋಸ್ಕರ ಹಣ್ಣು ಕಾಯನ್ನು ನೈವೇದ್ಯ ಮಾಡ್ಬೋದು.
ಮತ್ತು ಏನಾದರೂ ಸಿಹಿಯಾದ ಭಕ್ಷ್ಯವನ್ನು ಮಾಡಿ ನೈವೇದ್ಯ ಮಾಡ್ಬೋದು, ಅಡುಗೆ ನೈವೇದ್ಯ ಮಾಡ್ಬೋದು. ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಪೂಜೆಯನ್ನು ಮಾಡೋದು. ಇನ್ನು ದುರ್ಗಾದೇವಿಯ ಪೂಜೆ ಅಂತ ಹೇಳಿದೆ. ದುರ್ಗಾ ಸ್ತೋತ್ರಗಳನ್ನು ಪಾರಾಯಣ ಮಾಡೋದು, ದುರ್ಗಾ ಸುಳಾದಿಯನ್ನು ದಿನನಿತ್ಯವಾಗಿ ತಪ್ಪದೆ ನವರಾತ್ರಿಯಲ್ಲಿ ಹೇಳ್ಕೊಳ್ಳೋದು. ಇನ್ನು ಒಂಬತ್ತು ದಿನಗಳ ಕಾಲ ಕಳಶ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡೋದು. ಈಗ ದುರ್ಗಾದೇವಿಯ ಹೆಸರಿನಲ್ಲಿ ಕಳಸವನ್ನು ಇಡಬೇಕು. ಒಂದು ಕಡೆ ಮಣೆಯನ್ನು ಹಾಕಿ, ರಂಗೋಲಿ ಹಾಕಿ ಮಣೆ ಇಟ್ಟು, ಮಣೆಯ ಮೇಲೆ ಒಂದು ತಂಬಿಗೆಯಲ್ಲಿ ನೀರನ್ನು ತುಂಬಿ ಅಲ್ಲಿ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಕಾಯನ್ನು ಇಟ್ಟು ಕಳಶ ಸ್ಥಾಪನೆ ಮಾಡೋದು. ಅದಕ್ಕೆ ಗೆಜ್ಜೆ ವಸ್ತ್ರ ಹೂವನ್ನು ಇರಿಸಿ ಪಾಡ್ಯದ ದಿನ ಪೂಜೆ ಮಾಡ್ಕೊಳ್ಳೋದು. ಪ್ರತಿನಿತ್ಯ ಗೆಜ್ಜೆ ವಸ್ತ್ರ ಹೂವನ್ನು ತೆಗಿಬೇಕು, ಬೇರೆ ಗೆಜ್ಜೆ ವಸ್ತ್ರ ಹೂವನ್ನು ಇರಿಸಬೇಕು. ಅಂದರೆ ಕಳಸವನ್ನು ಮಾತ್ರ ಕದಲಿಸಬಾರ್ದು. ಈ ರೀತಿಯಾಗಿ ಒಂಬತ್ತು ದಿನಗಳ ಕಾಲ ಕಳಶ ಸ್ಥಾಪನೆ ಮಾಡಿ ನಿಮ್ಮ ಕುಲದೇವರು, ಇಷ್ಟದೇವರು, ದುರ್ಗಾದೇವಿಯ ಆರಾಧನೆಯನ್ನು ಮಾಡೋದು ತುಂಬ ವಿಶೇಷತೆ. ಕಳಸದ ಮುಂದೆ ದೀಪಗಳನ್ನು ಹಚ್ಚಿಡೋದು. ಕೆಲವೊಬ್ಬರು ಅಖಂಡ ದೀಪವನ್ನು ಹಚ್ತಾರೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಮಾಡ್ಬೋದು. ಇನ್ನು ಅಖಂಡ ದೀಪವನ್ನು ಹಾಕಿ ಘಟ್ಟಸ್ಥಾಪನೆಯನ್ನು ಮಾಡೋದು ಅಂದರೆ ಒಂದು ತುಪ್ಪದ್ದು ಒಂದು ಎಣ್ಣೆಯ ದೀಪವನ್ನು ದೊಡ್ಡ ದೊಡ್ಡದಾಗಿ ಪ್ರಣತಿಯಲ್ಲಿ ಹಚ್ಚಿಡಬೇಕು. ಅದು ಶಾಂತವಾಗದ ರೀತಿಯಲ್ಲಿ ನೋಡ್ಕೋಬೇಕು. ಕುಡಿ ಕಟ್ಟಿದ್ರೆ ನಿಧಾನವಾಗಿ, ಹಿಂದೆ ನಾನೆಲ್ಲ ಹೇಳ್ಕೊಟ್ಟಿದ್ದೀನಿ ಹೋದ ವರ್ಷ, ಮತ್ತು ಈ ವರ್ಷವೂ ಮುಂದೆ ತೋರಿಸ್ತೀನಂತೆ ಹೇಗೆ ಅಖಂಡ ದೀಪವನ್ನು ಹಾಕಬೇಕು ಅಂತ. ಆ ರೀತಿಯಲ್ಲಿ ಒಂದು ತುಪ್ಪದ್ದು ದೇವರ ಬಲಗಡೆ ಭಾಗದಲ್ಲಿ ತುಪ್ಪದ್ದು, ಎಡಗಡೆ ಭಾಗಕ್ಕೆ ಎಣ್ಣೆ ದೀಪ ಹಚ್ಚಿಟ್ಬಿಟ್ಟು ದೇವರನ್ನು ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡೋದು. ಪ್ರತಿನಿತ್ಯ ಈ ರೀತಿಯಾಗಿ ಪೂಜೆಯನ್ನು ಮಾಡೋದು, ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ಳೋದು. ಹೀಗೆ ದೇವರನ್ನು ಘಟ್ಟಕ್ಕೆ ಹಾಕೋದು ಅಂತ ಹೇಳ್ತೀವಿ. ಅಡಿಗೆ ನೈವೇದ್ಯ ಎಲ್ಲ ಆಗಬೇಕು, ದೇವರಿಗೆ ಆರತಿಯನ್ನು ಮಾಡಬೇಕು ಪ್ರತಿನಿತ್ಯ. ಹೀಗೆ ಅವರವರ ಮನೆಯ ಪದ್ಧತಿ ಅನುಸಾರವಾಗಿ ದೇವರನ್ನು ಘಟ್ಟಕ್ಕೆ ಹಾಕೋದು ಮಾಡ್ತಾರೆ. ಈಗ ಕೆಲವೊಬ್ಬರು ನವರಾತ್ರಿಯಲ್ಲಿ ಉಪವಾಸವನ್ನು ಮಾಡ್ತಾರೆ, ಅಂದರೆ ರಾತ್ರಿ ಒಪ್ಪತ್ತನ್ನು ಮಾಡ್ತಾರೆ. ಮತ್ತು ಆಹಾರ ಪದ್ಧತಿಯಲ್ಲೂ ಸಹ ತುಂಬ ಬದಲಾವಣೆಗಳನ್ನು ಕೆಲವೊಬ್ಬರು ಮಾಡ್ಕೊಂಡಿರ್ತಾರೆ. ಕೆಲವೊಂದು ಪದಾರ್ಥಗಳನ್ನು ತಿನ್ನೋದಿಲ್ಲ ಅಂಥ ಸಮಯದಲ್ಲಿ. ಆದಷ್ಟು ನವರಾತ್ರಿಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಮಾಡದೆ ಮನೆಯಲ್ಲಿ ಶುದ್ಧವಾದ ಆಹಾರವನ್ನು ಮಾಡಿಕೊಂಡು ತಿನ್ನಬೇಕು. ದೇವರ ನೈವೇದ್ಯ ಇದಕ್ಕೆಲ್ಲನೂ ಶುದ್ಧವಾದಂಥ ಆಹಾರವನ್ನೇ ಬಳಸಬೇಕು. ಹೀಗೆ ನವರಾತ್ರಿ ಉತ್ಸವವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ನವದುರ್ಗೆಯರ ಆರಾಧನೆ ಅಂತೂ ತುಂಬ ವಿಶೇಷವಾದದ್ದು. ಆಶ್ವಯುಜ ಮಾಸದ ಶುದ್ಧ ಪಾಡ್ಯದಿಂದ ಹಿಡಿದು ದಶಮಿಯ ತನಕನೂ, ವಿಜಯದಶಮಿಯ ತನಕನೂ ನಾವು ನವರಾತ್ರಿ ಉತ್ಸವವನ್ನು ಒಂಬತ್ತು ದಿನಗಳ ಕಾಲ ಆಚರಣೆಯನ್ನು ಮಾಡ್ತೀವಿ. ಕೆಲವೊಂದು ಸಲ ತಿಥಿಯಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಹಾಗಾಗಿ ಈ ಬಾರಿ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ಅಕ್ಟೋಬರ್ ಎರಡನೇ ತಾರೀಕು ತನಕ ಹಬ್ಬ ಇದೆ. ಪ್ರತಿನಿತ್ಯನೂ ವಿಶೇಷವಾದ ದಿನ ಅಂತಲೇ ಹೇಳ್ತೀನಿ. ಇನ್ನು ವಿಶೇಷವಾಗಿ ಈ ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ಬನ್ನಿ ಮರದ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಬನ್ನಿ ಮರ ಹತ್ತಿರ ಇದ್ದರೆ ಹೋಗ್ಬಿಟ್ಟು ಪೂಜೆಯನ್ನು ಮಾಡಿಕೊಂಡು ಬರೋದು.
ಕೊನೆಯ ದಿನ ಅಂದರೆ ವಿಜಯದಶಮಿ ದಿನ ಅಡುಗೆಯನ್ನು ಮಾಡ್ಕೊಂಡು ತೊಗೊಂಡೋಗಿ ನೈವೇದ್ಯವನ್ನು ಸಹ ಮಾಡಿಕೊಂಡು ತರ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆ ತುಂಬ ವಿಶೇಷತೆ ಇದೆ. ಇಲ್ಲ ನಮ್ಮ ಮನೆ ಹತ್ರ ಬನ್ನಿ ಮರ ಇಲ್ಲ ಅಂತ ಅನ್ನೋರು ಮನೆಯಲ್ಲಿ ಒಂದು ಪುಟ್ಟದಾದಂಥ ಪಾಟ್ನಲ್ಲಿ ನೀವು ಬನ್ನಿ ಮರ ಗಿಡವನ್ನು, ಸಣ್ಣದಾದಂಥ ಒಂದು ಬನ್ನಿ ಗಿಡವನ್ನು ತಂದು ಹಾಕ್ಕೊಂಡು ಅಲ್ಲಿ ಸಹ ಮನೆಯಲ್ಲೂ ಸಹ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೋದು ಬ್ರಾಹ್ಮಿ ಮುಹೂರ್ತದಲ್ಲಿ. ಎಲ್ಲರೂ ತಪ್ಪದೆ ನಿಮಗೆ ಯಾವ ಪೂಜೆ ಅನುಕೂಲ ಆಗುತ್ತೋ ಆ ಪೂಜೆಯನ್ನು ಸರಳವಾಗಿ ಮಾಡಿಕೊಂಡು ದೇವರ ಆರಾಧನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ನವರಾತ್ರಿಯಲ್ಲಿ ನಾವು ಮಾಡ್ತಕ್ಕಂಥ ಸರಳ ಪೂಜೆಗಳು ಯಾವ್ದ್ಯಾವುದು ಅಂತ ನಿಮಗೆ ತಿಳಿಸ್ಕೊಟ್ಟೆ. ಇದರ ಬಗ್ಗೆ ನಾನು ಒಂದೊಂದಾಗಿ ವಿಡಿಯೋವನ್ನು ಮಾಡ್ತೀನಂತೆ. ನವದುರ್ಗೆಯರ ಆರಾಧನೆ ಹೇಗೆ ಮಾಡಬೇಕು ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮತ್ತು ಕಳಸ ಸ್ಥಾಪನೆ ಇದ್ರ ಬಗ್ಗೆನೂ ಹೇಳ್ತೀನಿ. ದೀಪ, ಅಖಂಡ ದೀಪದ ಸ್ಥಾಪನೆಯ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಅದಕ್ಕೂ ವಿಡಿಯೋವನ್ನು ಮಾಡಿ ಹಾಕ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.